ಹಿಂದೂ ಸಮಾಜವನ್ನ ಯಾರೂ ಒಡೆಯಲು ಸಾಧ್ಯವಿಲ್ಲ. ಅದಕ್ಕೆ ನಿನ್ನೆ ರಾಜ್ಯ ಸರ್ಕಾರದ ಸಚಿವ ಸಂಪುಟದಲ್ಲಿ ನಡೆದ ಘಟನೆ ಸಾಕ್ಷಿಯಾಗಿದೆ ಎಂದು ಮಾಜಿ ಡಿಸಿಎಂ ಈಶ್ವರಪ್ಪ ಮಾತನಾಡಿದ್ದಾರೆ. ಶಿವಮೊಗ್ಗದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಾತಿ ಜನಗಣತಿಯಲ್ಲಿ 330 ಹೊಸ ಜಾತಿ ಸೃಷ್ಟಿಯಾಗಿದೆ.
ಅನ್ನಂಥ ಅಂಶದಿಂದ
ಜಾತಿ ಜನಗಣತಿ ಮುಂದಿಟ್ಟುಕೊಂಡು ಹಿಂದುಳಿದ ವರ್ಗಗಳ ಚಾಂಪಿಯನ್ ಆಗಲು ಹೊರಟಿದ್ದ ಸಿಎಂ ಸಿದ್ದರಾಮಯ್ಯ ಮೊದಲ ಬಾರಿಗೆ ಹೈಕಮಾಂಡೇ ಇವರ ಮಾತು ಕೇಳುವಂತೆ ಮಾಡಿದ್ರು. ಈಗ ಶಕ್ತಿಹೀನರಾದಂತೆ ಕಾಣುತ್ತಿದ್ದಾರೆ. ಇನ್ನೂ ಹಠ ಮಾಡಿ ಸೆಪ್ಟೆಂಬರ್ 22ರಿಂದ ಜಾತಿ ಗಣತಿ ಮಾಡಿದ್ರೆ ಸಿಎಂ ಸ್ಥಾನ ಕಳೆದುಕೊಳ್ಳುತ್ತೀರಿ. ಅನೇಕ ಸ್ವಾಮೀಜಿ ಅವರ ಸಲಹೆಯನ್ನು ಕೈಬಿಟ್ರು. ಸಿಎಂ ಅವರ ಮಾತನ್ನ ಸಚಿವ ಸಂಪುಟ ಕೇಳಿಲ್ಲ. ಹಿಂದೂಗಳನ್ನ ಛಿದ್ರ ಮಾಡಲು ಹೊರಟವರಿಗೆ ಹಿನ್ನಡೆಯಾಗಲಿದೆ. ಜಾತಿ ಜನಗಣತಿಯನ್ನ ಮಾಡಬೇಡಿ, ಯಾರನ್ನ ಕೇಳಿ ಸಿದ್ಧತೆ ಮಾಡಿಕೊಂಡಿದ್ದಾರೆ, ಇದು ಮೊದಲ ಹೆಜ್ಜೆಯಾಗಿದೆ. ಹಠ ಮಾಡಿದ್ರೆ ಸಿಎಂ ಸ್ಥಾನ ಕಳೆದುಕೊಳ್ಳುತ್ತೀರಿ ಎಂದು ಎಚ್ಚರಿಸಿದರು.
ಹಿಂದೂ ಸಮಾಜವನ್ನು ಒಡಿತಾ ಇದೆ ಅನ್ನಂಥ ಅಂಶದಿಂದ ಈ ಕಾಂಗ್ರೆಸ್ ಸರ್ಕಾರ ಪತನ ಆದರೂ ಆಶ್ಚರ್ಯ ಇಲ್ಲ ಅನ್ನಂಥ ಅಂಶವನ್ನು ಹಿಂದಿನ ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಿದ್ದೆ. ನಾನು ಹಿಂದಿನ ಪತ್ರಿಕಾಗೋಷ್ಠಿಯಲ್ಲಿ ಹೇಳಂಥ ಸಂದರ್ಭದಲ್ಲಿ ಹಿಂದೂ ಸಮಾಜವನ್ನು ಒಡೆಯಂಥ ಪ್ರಯತ್ನ ಯಾರೇ ಮಾಡಿದ್ರೂ ಅದರಲ್ಲಿ ಯಶಸ್ವಿ ಆಗಲ್ಲ ಅನ್ನೋಂಥ ವಿಶ್ವಾಸದಲ್ಲಿ ನಾನು ಹೇಳಿದ್ದೆ. ಇವತ್ತು ಪರಿಸ್ಥಿತಿ ನೋಡಿದಾಗ ನಿನ್ನೆ ರಾಜ್ಯ ಸರ್ಕಾರದ ಸಚಿವ ಸಂಪುಟದಲ್ಲಿ ಜಾತಿ ಜನಗಣತಿಯ ಬಗ್ಗೆ ಭುಗಿಲೆದ್ದ ಸಂಘರ್ಷ ಅನ್ನೋದು ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಬಂದಿದ್ದು ನೀವು ನೋಡಿದ್ದೀರ. 331 ಹೊಸ ಜಾತಿ ಸೃಷ್ಟಿ. ಸಂಪುಟ ಸಭೆಯಲ್ಲಿ ಬಹುತೇಕ ಸಚಿವರು ಅತೃಪ್ತಿ, ಗಣತಿ ಮುಂದೂಡಿಕೆಗೆ ಒತ್ತಡ. ನಾನು ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಅಂತಂದರೆ, ಜಾತಿ ಜನಗಣತಿ ಮುಂದಿಟ್ಕೊಂಡು ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಚಾಂಪಿಯನ್ ನಾನಾಗಬೇಕು ಅನ್ನೋಂಥ ಪ್ರಯತ್ನ ಮೊನ್ನೆ ಸಿದ್ದರಾಮಯ್ಯನವರು ಮಾಡಿದ್ರು. ಇವರಿಗೆ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಹಿಂದೆ, ಇವಾಗ ಸ್ವಲ್ಪ ಶಕ್ತಿಹೀನ ಮುಖ್ಯಮಂತ್ರಿ ಆಗಿದ್ದಾರೆ. ಆಗ ಸಿದ್ದರಾಮಯ್ಯನವರಿಗೆ ಕೇಂದ್ರದ ಹೈಕಮಾಂಡ್ ಕೂಡ ಅವ್ರಿಗೆ ಬಗ್ಗಿತ್ತು. ಕಾಂತರಾಜ್ ವರದಿಯನ್ನು ತಯಾರಿದ್ದಾಗ ನಾನು ಇವತ್ತು ಬಿಡುಗಡೆ ಮಾಡ್ತೇನೆ, ನಾಳೆ ಬಿಡುಗಡೆ ಮಾಡ್ತೇನೆ ಅಂತ ಅಂದ್ಕೊಂಡು ಹೇಳಿ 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 ಕರ್ನಾಟಕ ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ಸಿನ ಸರ್ಕಾರದ ಆಂತರಿಕವಾದ ಭಿನ್ನಮತ ಕೇಂದ್ರದ ಹೈಕಮಾಂಡ್ ಇದನ್ನು ದುರುಪಯೋಗ ಮಾಡಿಕೊಂಡ್ರು. ಕಾಂತರಾಜ್ ವರದಿ ಜಾರಿಗೆ ತರಬೇಕು ಬೇಡೋ ಅನ್ನೋಂಥ ಚರ್ಚೆಗಳಾಗ್ತಾ ಇದ್ದಂಥ ಸಂದರ್ಭದಲ್ಲಿ ಎಂಥ ಸ್ಥಿತಿ ಬಂದರೂ ಕೂಡ ನಾನು ಕಾಂತರಾಜ್ ವರದಿ ಜಾರಿ ತಂದೇ ತರ್ತೇನೆ, ಯಾರೂ ಕೂಡ ಅದನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲ, ಈ ಮಾತು ಹೇಳ್ತಾ ಇದ್ರು. ಇವತ್ತು ಹೇಳಿ ನಾನು ಮುಂದಿನ ಸಚಿವ ಸಂಪುಟದಲ್ಲಿ ಕಾಂತರಾಜ್ ವರದಿ ಬಗ್ಗೆ ತೀರ್ಮಾನ ತಗೊಂಡೇ ತಗೋತೀನಿ ಅಂತ ಹೇಳ್ಕೊಂಡು ಡೆಲ್ಲಿಗೆ ಹೋದರು. ವಾಪಸ್ ಬಂದು ಹೇಳಿದ್ರು, ಕಾಂತರಾಜ್ ವರದಿ 10 ವರ್ಷ ಆಗೋಗಿದೆ, ಹಾಗಾಗಿ ಹೊಸ ಜಾತಿ ಜನಗಣತಿ ಮಾಡ್ತೀವಿ, 90 ದಿನ ಅವಕಾಶದಲ್ಲಿ ಮುಗಿಸ್ತೀವಿ ಅಂತ. ಯಾಕೆಂದರೆ ಮಾಡೇ ಮಾಡ್ತೀನಿ ಅಂತ ಛಲ ಎಲ್ಲೋಯ್ತು ಹಾಗಾದರೆ? ಆ ದಲಿತರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ ಇರದಿದ್ದಂಥ ಮೋಹ ಎಲ್ಲೋಯ್ತು, ಪ್ರೀತಿ ಎಲ್ಲೋಯ್ತು? ಅಲ್ಲಿ ಹೋಗಿ ಮುಖ್ಯಮಂತ್ರಿ ಸ್ಥಾನಕ್ಕೋಸ್ಕರ ಕಾಂತರಾಜ್ ವರದಿನ ಬೆಂಕಿ ಹಾಕಿ ಸುಟ್ಟರು ಮಾನ್ಯ ಸಿದ್ದರಾಮಯ್ಯನವರು.
165 ಕೋಟಿ ರೂಪಾಯಿ ದುಡ್ಡಿಗೂ ಬೆಂಕಿ ಹಾಕಿದ್ರು, ವರದಿ ಕೂಡ ಬೆಂಕಿ ಹಾಕಿದ್ರು. ತಾನು ಮುಖ್ಯಮಂತ್ರಿ ಕುರ್ಚಿ ಮಾತ್ರ ಉಳಿಸ್ಕೊಂಡ್ರು. ಅದರ ಮುಂದಿನ ಹೆಜ್ಜೆ ಏನು? 420 ಕೋಟಿ ರೂಪಾಯಿ 22ನೇ ತಾರೀಕಿಂದ, ನಾಳೆ 22ನೇ ತಾರೀಕಿಂದ ಜಾತಿ ಜನಗಣತಿ ಆರಂಭ ಮಾಡ್ತೇವೆ, ಮುಂದಿನ ತಿಂಗಳು 7ನೇ ತಾರೀಕಲ್ಲಿ ಮುಗಿಸ್ತೇವೆ. ಸಚಿವ ಸಂಪುಟದಲ್ಲಿ ಏನಾಯಿತು? ತುಂಬ ಸ್ಪಷ್ಟವಾಗಿ ಹೇಳಿದ್ರು, ಒಬ್ರಿಗಿಂತ ಒಬ್ಬರು. ನಾಲ್ಕೈದು ಜನ ಮಂತ್ರಿಗಳು ಮಾತ್ರ ಮನೆ ಸಿದ್ದರಾಮಯ್ಯನವ್ರು ಬೆನ್ನಿ ನಿಂತರು. ಉಳಿದ್ರ ಎಲ್ಲರೂ ಹೇಳಿದ್ರು, ಯಾವ ಕಾರಣಕ್ಕೂ ಈ ಜಾತಿ ಜನಗಣತಿಯನ್ನು ಮುಂದಾಕಿ, ಇಲ್ಲ ಕ್ಯಾನ್ಸಲ್ ಮಾಡಿ. ಇಂಥ ಒಂದು ಪರಿಸ್ಥಿತಿ ಕರ್ನಾಟಕ ರಾಜ್ಯದ ಯಾವುದೇ ಮುಖ್ಯಮಂತ್ರಿಗೆ ತನ್ನ ಸಚಿವ ಸಂಪುಟದ ಐದಾರು ಜನದ ಮಾತ್ರ ಬೆಂಬಲ ಕೊಟ್ಟು ಉಳಿದರೆಲ್ಲ ವಿರೋಧ ಮಾಡಿದ್ದು ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿ. ಮುಖ್ಯಮಂತ್ರಿಗಳು ನಿಂತು ಕೂಗಿ ಮಾತಾಡೋಂಥ ಪರಿಸ್ಥಿತಿ ಸಚಿವ ಸಂಪುಟದಲ್ಲಿ ಬಂತು. ಇದ್ಯಾವುದೇ ಕಾರಣಕ್ಕೂ ಕೂಡ ಈಗಿನ ರೂಪದಲ್ಲಿ ಏನು 331 ಜಾತಿಗಳನ್ನ ಸೇರಿಸಿದ್ದು, ಕ್ರಿಶ್ಚಿಯನ್ ಅನ್ನಂಥ ಹೆಸರನ್ನು ಪ್ರತಿ ಜಾತಿಗೂ ಸೇರಿಸಿದ್ದು, ಎಷ್ಟು 50 ಜಾತಿಗಳಿಗೆ ಕ್ರಿಶ್ಚಿಯನ್ ಜೊತೆ ಸೇರಿಸಿರೋದು, ಇದನ್ನು ಯಾವುದೂ ಕೂಡ ಹಿಂದೂ ಸಮಾಜವೇ ಒಪ್ಪಲ್ಲ. ಸಿದ್ದರಾಮಯ್ಯನವರ ಪಕ್ಕಾ ಬಂಟ್ರು ಅಂತ ಹೇಳ್ಕೊಂಡ್ರಂಥ ಮಂತ್ರಿಗಳೂ ಕೂಡ ಈ ಒಂದು ಜಾತಿ ಜನಗಣತಿಯ ಸಮಾಜವನ್ನು ಒಡೆಯಂಥ ಜಾತಿ ಜನ.